ಏ ಮಾದೇವ, ಏನ ಇವತ್ತು ಇಷ್ಟೊಂದು ಜೋರಾಗಿ ಮಿಂಚ್ತಿದ್ದಿ? ಶರ್ಟ್ ಎಲ್ಲ ಜಿಂಗ್ ಚಕ ಜಿಂಗ್ ಚಕ ಅಂತ ಹಾಕೊಂಡಿದ್ದಿ. ಏನಮ್ಮ, ಏನು ವಿಷಯ ಏನು ಹೇಳು. ಅಲ್ಲ, ನಮ್ಮ ಮಾದೇವಂಗು ನಾಚಿಕೆ ಬಂದದೆ. ಓ, ಹಂಗಾರೆ ಏನೋ ವಿಷಯ ಐತೆ. ಏ ಏನಿಲ್ಲ ಬಿಡು ಮಚ್ಚ, ನೀನು ಒಳ್ಳೆ. ಏ ಇರ್ಲಿ ಹೇಳಲೇ, ಇರ್ಲಿ ಹೇಳ, ಗೊತ್ತಾಯ್ತು ನಂಗೆ, ಹೇಳಲೇ. ಲೇ ಸೇಕ್ರಿ, ನಿಂಗೆ ಒಂದು ದಿವಸ ಹೇಳ, ನಾನು ಹೆಣ್ಣು ನೋಡಕ್ ಹೋಗಿದ್ದೆ. ಅಲ್ಲ ಅಲ್ಲಲ್ಲ, ಹಂಗೆ ವಿಷಯ, ಅದಕ್ಕೆ ಇಟೊಂದು ಮಿಂಚಿದಿದ್ದೀಯ ಅನ್ನು. ಹೊಡೆದಲ್ಲ ಚಾನ್ಸು ಮಾದೇವ. ಏನೋ ಹುಡುಗಿ ಇಷ್ಟ ಆದ್ಲ? ಅಲ್ಲ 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 ಅಲ್ಲ, ನಿನಗೆ ಹುಡುಗಿ ಇಷ್ಟ ಆಗೋದಲ್ಲ, ಹುಡುಗಿ ನೀನು ಇಷ್ಟ ಆದ ಫಸ್ಟ್ ಏಳು. ಏ ಏನು ಮಗ ನೀನು, ನಾನು ಆಟೋ ಒಂಥರ ಖರಾಬಾಗಿದ್ದೀನೇನೋ? ಏ ಹೋಗ ನೀನು, ನಾನು ಹುಡುಗಿ ಇಷ್ಟ ಆಗದಿರೋ ಅಷ್ಟು ಖರಾಬಾಗಿದ್ದೀನಿ ನೀನು. ಇರಲಿ ಬಿಡು ಮಗ, ತಮಾಷೆಗಂದೆ. ಈಗ ಏನಾಯ್ತು ಹೇಳು ವಿಷಯ. ಏನು ಹುಡುಗಿ ಇಷ್ಟ ಆದ್ಲ ನಿಂಗೆ? ಓ ಮಗ, ಹುಡುಗಿ ಇಷ್ಟ ಆಗವಳೆ ನನಗೆ, ಬೋ ಇಷ್ಟ ಆಗವಳೆ, ಸಖತ್ತಾಗವಳೆ ಮಗ. ಅಲ್ಲ ಕಣ ಲೈ ಲೈ ಮಾದೇವ, ನಿನ್ನ ಪಿರಾಣ ಸ್ನೇಹಿತ ನಾನು. ಆ ನಿನ್ನ ಪಿರಾಣ ಸ್ನೇಹಿತನ್ನೇ ಬಿಟ್ಟು ನನ್ನ ಮಗ ನೀನು ಹೆಣ್ಣು ನಡಕ್ಕೋಗಿದೆಯಲ್ಲ ಲೈ. ನಂಗೊಂದು ಮಾತು, ನಂಗೆ ಒಂದೇ ಒಂದು ಮಾತಾನ ಹೇಳ್ಬೇಕು ಅನ್ಸ್ಲಿಲ್ವೇನ ನಿಂಗೆ ಮಾದೇವ? ಲೇ ಸೇಕ್ರಿ, ಅದು ಹಂಗೆ ಅರ್ಜೆಂಟ್ ಅರ್ಜೆಂಟಲ್ಲಿ ಆಗೋಯ್ತು ಕಣೋ. ನಮ್ಮ ಅಪ್ಪ ನಮ್ಮವ್ವ ಹಂಗೆ ಕರ್ಕೊಂಡೋಗ್ಬಿಟ್ರು ಕಣೋ, ನಂಗೆ ಎಸಿಯ ಗೊತ್ತಿರಲಿಲ್ಲ. ಇಲ್ದಿದ್ರೆ ನಿಂಗೆ ಹೇಳ್ದಂಗೆ ಇರ್ತಿದ್ನೇನೋ ಸೇಕ್ರಿ ನಾನು. ಕಾಗೆ ನನ್ನ ಮಗ, ಬರೀ ಕಾಗೆ ಆರಿಸ್ಕೊಂಡೇ ಇರ್ತೀಯಲ್ಲ ಲೇ. ಇಲ್ಲ ಮಚ್ಚ, ಕಾಗೆ ಆರಿಸ್ತಿಲ್ಲ ಕಣೋ, ನಿಜ ಹೇಳ್ತಾ ಇದ್ದೀನಿ ಕಣೋ, ದೇವರಣೆಗೂ ನಿಜಾನೇ. ನಂಗೆ ಗೊತ್ತಿರ್ಲಿಲ್ಲ ಮಚ್ಚ, ನಮ್ಮವ್ವ ಇದ್ದಕ್ಕಿದ್ದಂಗೆ ಒಣ್ಸ್ಕೊಂಡು ಹೋದ್ಲಾ, ನಾನು ಹೋದೆ ಹೋದೆ ಅಲ್ಲಿ ನೋಡಿದ್ರೆ ಹೆಣ್ಣು ನೋಡೋ ಶಾಸ್ತ್ರ ನೋಡಿದೆ, ಹುಡುಗಿನೂ ಸಾನೆ ಚಂದಾಗಿದ್ಲು, ನನಗೂ ಯಾಕೋ ಇಷ್ಟ ಆಯ್ತು, ಹಂಗೆ ಹೂ ಅಂದ್ಬಿಟ್ಟೆ ಮಗ. ಓ ಭಾರಿ ಇದೆಯಲ್ಲ ಲೇ ನೀನು. ಲೇ ಮದೇವ, ಬರ ಮದೇವ ಬಾ, ಇದೇ ಖುಷಿಗೆ ನನಗೆ ಇವತ್ತು ನೀನು ಪಾರ್ಟಿ ಕೊಡಿಸ್ಲೇಬೇಕು. ನಡಿಯ ನಡಿಯ, ಇವತ್ತೆಲ್ಲ ಫುಲ್ ಪಾರ್ಟಿ. ಲೇ ಮಗ, ಏ ಕಾಸಿಲ್ಲ ಕಣಲೇ. ನನಗೆಲ್ಲ ಗೊತ್ತು ನಡಿಯಮ್ಮ, ನನಗೆ ಎಲ್ಲ ಗೊತ್ತು, ನನಗೆಲ್ಲ ಅದೆಲ್ಲ ಗೊತ್ತಿಲ್ಲ. ನಡಿ ಪಾರ್ಟಿ, ಇವತ್ತೆಲ್ಲ ಪಾರ್ಟಿ ನಿಂದೆ, ನೀನೇ ಕೊಡಿಸ್ಬೇಕು ಇವತ್ತು. ಎಲ್ಲಾದರೂ ಎತ್ತಕೊಂಬಂದಿರ್ತೀಯ ದುಡ್ಡನ್ನ, ನಂಗೆ ಗೊತ್ತೈತೆ. ನಡಿ ನಡಿ, ಬೇರ್ನ ಬೇರ್ನ ಸರ್ ನಡಿ. ಏನು ಇವನು ಬಿಡಲ್ಲ, ಹಾಂ ಹಾಳಾಗೋಲಿ, ನಡಿಯಲ್ಲ ನಡಿಯಲ್ಲ. ಏನೇನು ಇವತ್ತು ಏನೇನು ಬೇಕು ನಿನಗೆ ಕಣ್ ಕೇಳಿ ನಡಿಯಲ್ಲ. ಏನೇನು ಬೇಕು, ಏನೇನು ಎಷ್ಟೆಷ್ಟು ಕುಡಿತೀಯ ಕುಡಿಲ್ಲ. ಅದು ನಮ್ಮ ಮಾದೇವ ಅಂದರೆ ನೋಡಿ ಹಿಂಗಿರ್ಬೇಕು. ನಡಿಯ ನಡಿಯ, ಇವತ್ತೆಲ್ಲ ಫುಲ್ಲು ಫುಲ್ಲಾಗಿ ಖುಷಿಯಾಗಿ ಕುಡ್ದ್ಬಿಡೋಣ ನಡಿಯ.
ಏ ಬುಳ್ಳ, ನಿನ್ ನಿಧಾನಕ್ಕೆ ಬಾಲ್ ಓದಿ. ಏನ್ ಹಂಗ್ ಬೇಕು ಹಂಗೆ ಹೊಡೆದ್ರೆ ನೋಡು, ನಮ್ಮವ್ವ ಇಲ್ಲೇ ಕೂತವಳು, ಹೇಳ್ಬಿಡ್ತೀನಿ ನಾನು. ಏ ಬಾಲ್ ಆಡ್ಬೇಕಾದ್ರೆ ಒದ್ದೇ ಒದಿಬೇಕು, ಹಂಗೆ ಬಾಲ್ ಆಡಕತ್ತದ ಒದಿದಂಗೆ ಫುಟ್ಬಾಲ. ನೀನು ಒಳ್ಳೆ ಚೆಂದ ಕೇಳ್ತೀಯ. ನಾನು ಬೇಕು ಬೇಕು ಅಂತ ಓದಿದ್ದೀನ? ನಿಮ್ಮ ಅವ್ವ ಕೂತಿದ್ರೆ ಹ್ಞೂ ನಮ್ಮವನು ಕೂತಿಲ್ವ ಅಲ್ಲಿ? ಹೇಳ್ತೀನಿ ತಗೋ ನಮ್ಮವ್ವಗೂ ನಾನುವೆ. ಏ ಯಾಕ್ಲ ಬುಳ ಹಂಗಾಡಿಸ್ತಿದ್ಯಾ ಅವಳನ್ನ? ಸುಮ್ ಕಾಡು. ಏ ಯವ್ವ ನಾನಲ್ಲ, ಇವಳಯ್ಯ, ಇವಳೆ ಸುಮ್ ಸುಮ್ಕೆ ಕ್ಯಾತೆ ತಕೊಂಡ್ ಬರ್ತಾವಳೆ ಆಟ ಆಡ್ದಿರ.
ಏ ರಕ್ಸು, ಯಾಕೆ ಸುಮ್ಕಾಡು? ನಾನಲ್ಲ ಕಣವ, ಇವನು ಬುಳ್ಳ, ಬುಳ್ಳನೇ ಸುಮ್ ಸುಮ್ನೆ ಕ್ಯಾತೆ ತೆಗಿಯೋದು. ಯೋನ್ ಹುಡುಗರಪ್ಪ, ಇನ್ನ ಇವಾಗ ಈಗ ಬಂದು ಆಟ ಆಡ್ತಿದ್ದೀರಾ, ಆಗ್ಲೇ ಜಗಳ ಆಡಕ್ ಶುರು ಮಾಡ್ಕೊಂಬಿಟ್ಟಿದ್ದೀರಾ.
ಯವ್ವ ಯವ್ವ ಹೊಡೆದ್ಬಿಟ್ಟು ಬಾಲಾಗೆ ಈ ಬುಳ್ಳ.
ಏ ಬುಳ್ಳ, ನಾನು ಬಂದ್ರೆ ನೋಡಿ ಇವಾಗ ಸರಿಯಾಗಿ ಬಿಡ್ತೀನಿ. ಎತ್ಕೊಂಡೋಗಿ ಬಾಲ್ ಒಳಗಡೆ ಇಕ್ಕಿ ಏನಾರ ಬರ್ಕೊಳದಿದ್ರೆ ಬರ್ಕವಾಗು ಹೋಮ್ವರ್ಕ್ನ. ಆ ಹುಡುಗಿಗೆ ಸುಮ್ ಕೊಡ್ದಲ್ಲೋ. ಹಾಂ.
ಏ ರಕ್ಷಿ, ಬಾಯ್ಲಿ, ಎದಳು ಎದಳು. ಇವಳು ಒಂದ್ ಈಟ್ ಆಗ್ಬಿಟ್ರೆ ಯೋಟೋ ಆಯ್ತು ಅನ್ನಂಗೆ ಆಡ್ಬಿಡ್ತಾಳೆ. ಎದ್ಬಾರ ಈ ಕಡೆಗೆ, ಏನಾಗಿಲ್ಲ. ಇಲ್ದಿರ ಅವತಾರವೆಲ್ಲ ಆಡ್ತಾಳೆ.
ಹೊಡೆದ್ರೆ ಹೊಡೆದ್ಬಿಟ್ಟು ನೋಡು ಹೆಂಗೋಯ್ತು ಮನೆ. ಯವ್ವ ಬುಳ್ಳ ಹೊಡ್ದ.
ಏನ್ ಹುಡುಗರು ಅಂತ ಹೇಳ ನಾನು. ಹ್ಮ್ ಒಂದು ಗಳಿಗೆ ಹಿಂಗ ಆ ಕಡೆ ಈ ಕಡೆ ಹಿಂಗ್ ತಿರುಗಿ ನೋಡೋ ವರ್ಷದಲ್ಲಿ ಹಿಂಗ ಆಡ್ತೀರಾ? ಹ್ಮ್ ಏನ್ ಹುಡುಗರ ನೀವು? ಹ್ಮ್ ಸುಮ್ಕಿರು, ಸುಮ್ಕಾಗು. ಹ್ಮ್ ಏನೂ ಆಗಿಲ್ಲ, ಸುಮ್ಕಾಗು.
ಏ ಹೋದ ಬಿಡು ರಕ್ಷಿ, ಕಳ್ಸಿದ್ದೀನಿ ಅವನ್ನ ಒಳಗಡಿಕೆ. ಹೋಗು, ಹೋಮ್ವರ್ಕ್ ಏನಾರ ಬರ್ಕೊಳಂಗಿದ್ರೆ ಹೋಗಿ ಮನೆಗೆ ಹೋಗಿ ಬರ್ಕೋವಾಗು, ನಿಮ್ಮ ಅವ್ವ ಬರ್ತದೆ ಆಮೇಕಿಂದ.
ಇಲ್ಲ, ನಮ್ಮ ಅವ್ವ ಬೇಕು ಈಗಲೇ. ನಮ್ಮ ಅವ್ವ ಬಂದ್ರೇನೆ ನಾನು ಹೋಗೋದು, ಇಲ್ಲ ನಾನು ಇಲ್ಲೇ ಕೂತಿರ್ತೀನಿ.
ಅಯ್ಯೋ, ನೀ ಎರಡು ನಿಮಿಷ ಹಿಂಗೆ ಆಟ ಆಡಕ್ಕಂತ ಹೋಗಂಗಿಲ್ಲ, ಇಬ್ರು ಕ್ಯಾತೆ ಆಡ್ಕೊಂಡು ಸರಿಕಿದ್ದೀರ ಕಣ್ರವ ನೀವು.
ಸುಮ್ಕಾಗೆ ಇನ್ನ ಸುಮ್ಕಾಗು.
ರಕ್ಷಿ, ನಿಂಗೆ ಚಾಕ್ಲೇಟ್ ಬೇಕಾ ಡೈರಿ ಮಿಲ್ಕು? ಬಾ ಕೊಡ್ತೀನಿ. ನಮ್ಮ ಮನೆಗೆ ಎರಡವೇ ಡೈರಿ ಮಿಲ್ಕು, ನಿಂಗೊಂದು ಕೊಡ್ತೀನಿ ಬಾ ರಕ್ಷಿ. ಏ ಡೈರಿ ಮಿಲ್ಕಾ? ಹ್ಞೂ ಸರಿ, ಈಗ ನೀನು ಡೈರಿ ಮಿಲ್ಕ್ ಕೊಡು, ಇನ್ನೊಂದ್ಸರಿ ನಾನು ಡೈರಿ ಮಿಲ್ಕ್ ತಗೊಂಡಾಗ ನಿನ್ಗೊಂದು ಕೊಡ್ತೀನಿ, ಸರಿನಾ? ಹ್ಞೂ ಸರಿ ಆಯ್ತು ಬಾ ಕೊಡ್ತೀನಿ.
ಜೀವನ ಹುಡುಗರವ, ಈಗಾಗ್ಲೇ ಕಿತ್ತಾಡ್ತಿದ್ದ, ಆಗ್ಲೇ ಒಂದಾದು. ಏನ್ ಬುದ್ಧಿ ಇವಕ್ಕೆ, ಹುಡುಗ ಬುದ್ಧಿ.
ಅಯ್ಯ ಬಿಡಕಯ್ಯ, ಹುಡುಗರ ಮಾತು ಏನು ಕಿತ್ತಾಡ್ತವೆ ಒಂದಾಯ್ತವೆ. ಏನ್ ಮಾಡಿದ ಕಯ್ಯ ಸಾರ?
ಕಣೆ, ಏನು ಇನ್ನೂ ಸಾರು ಮಾಡಿಲ್ಲ ಕಣೆ, ಈಗ ಓದ್ತಾ ಇದ್ದೀನಿ. ಹ್ಮ್ ಅಲ್ಲಿ ರಂಗಕಾಯ ಇದು ಕೊಡ್ತು ಕುಂಬಳಕಾಯ ತಗೊಂಡೋಗ್ತೀನಿ. ಈಗ ರಾತ್ರಿಗೆ ಏನಾರ ಕುಂಬಳಕಾಯಿ ಬಸ್ಸಾರು ಮಾಡಿ ಮುದ್ದೆ ಮಾಡ್ತೀನಿ. ನೀನೇನು ಮಾಡ್ತೀಯ ಸಾಂಬಾರ್ನ?
ಇನ್ನ ಗೊತ್ತಿಲ್ಲ ಭಾಗ್ಯಕ್ಕ, ಇನ್ನ ಏನ್ ಮಾಡಬೇಕು ಅಂತನೂ ಗೊತ್ತಿಲ್ಲ. ಇನ್ನ ನೋಡ್ಕೊಂಡು ಏನೈತೆ ಏನಿಲ್ಲ ಅಂತ ನೋಡ್ಕೊಂಡು ಮಾಡ್ತೀನಿ. ಯಾವಾಗಲೂ ಇದ್ದಿತ್ತು ಏನು ಒಂದಿನದ ಕತೆಯ ಒಂದಿನದ ಬದುಕ ಇದು ಹೆಸ್ರದು ಸಾರ್ದು.
ಹ್ಞೂ ಅದು ಸರಿ ಅನ್ನು. ಯೋನ ದಿನ ಬೆಳಗಾದ್ರೂ ಯೋನು ಇದೇ ಆಗೋಯ್ತು ಹೆಂಗಸ್ರುಗಳದ್ದು.
ಯೋನು ಶೇಖರಣ್ಣನ ಮೇಲೆ ಚೆನ್ನಾಗಿ ಕ್ಲಾಸ್ ತಗೊಂಡಿದ್ದ ಯೋನು ಮನೆ ದಿವ್ಸದಾಗೆ.
ಅಯ್ಯೋ ದಿನ ಸೇರ್ಗಳವ್ರು ಯಾರು ಅಂತ. ಅಯ್ಯೋ ಹೋಗವ, ನಾನು ಸಾಕಾಗೋಗ್ಬಿಟ್ಟೈತೆ ಕಣೆ ಪದ್ದಿ. ನಾನೇ ಹಿಂಗೆ ಸಾಕಾಗೋಗೋದು, ಏನಾನ ಹಾಳು ಮಾಡ್ಕೊಂಡು ಬಿದ್ದೋಲಿ ತಗ. ನಾನೇನು ತಲೆ ಕೆಡ್ಸ್ಕೊಳ್ಳಲ್ಲ ಕಣೆ, ಏನು ತಲೆ ಕೆಡ್ಸ್ ತಲೆ ಕೆಡ್ಸ್ಕೊಳ್ಳಲ್ಲ. ಅದೊಂದು ಹುಡುಗಿ ನೋಡ್ಕೊಂಡು ಹೆಂಗ ಕಾಲ ಹಾಕೊಂಡು ಹೋಯ್ತೀನಿ. ಅವ್ರವನು ಸರಿ ಇಲ್ಲ, ಇವನು ಸರಿ ಇಲ್ಲ, ನನ್ನ ಗಂಡ ಅನ್ನಿಸ್ಕೊಂಡವನು. ಯಾರ ಸುದ್ದಿನೂ ಬೇಡ ಅಂತ ಹೇಳಿ ಸುಮ್ಕಾಗ್ಬಿಟ್ಟಿದ್ದೀನಿ. ಹೋಗ್ ಯಾವಳ ಹತ್ರ ನಾ ಹೋಗ್ಲಿ, ಯಾವಳ ಹತ್ರ ನಾ ಇರ್ಲಿ. ನನಗೂ ರೋಸ್ ಆಗ್ಬಿಟ್ಟದ ಕಣೆ ಜನ್ಮ. ಏನು ಒಂದ ಎರಡ ಇವ್ ನಾವು ಕತೆಗಳು ಹೊಟ್ಟೆ ತುಂಬ ಇವಂದೇ ಕತೆ ಹೋಗತ್ತೆ.
<laughs> ನಿನಗೂ ಸಾಕಾಗ್ಬಿಟ್ಟದೆ ಅನ್ನು. ಅಯ್ಯೋ ಬಿಡತ್ತ, ಹೆಂಗ ನನ್ನ ಗಂಡೆ ಪರವಾಗಿಲ್ಲ. ಹ್ಞೂ, ನನ್ನ ಗಂಡೆ ದಿನ ಬೆಳಗಾದ್ರೆ ಏನೋ ಕೆಲ್ಸಕ್ಕೋತಾನೆ, ಮನೆಗೆ ಬಂದು ಏನಾನ ಮಾಡಿದ್ದು ಉಂಡು ಅಚ್ಚುಕಟ್ಟಾಗಿ ಮನೆಗೆ ಅಂತ ಕಣವ. ನನಗೆ ಏನಂತ ರೋದ್ನಿ ಅವನು ಇಲ್ಲ ಸದ್ಯಕ್ಕೆ.
ಹ್ಞೂ ಬೇಡ ಪದ್ದಿ, ನೀನಂದ್ರೆ ಕೇಳ್ಕೊಂಬಂದಿದ್ಯಾ, ನಮ್ದು ಹಿಂಗಾತದ ನಿನ್ನಂಗೆ ಏನೋ ಬಿಡವ.
ಇವತ್ತು ಅಣ್ಣ ಫುಲ್ ಖುಷಿಯಾಗವನೆ, ಇವತ್ತು ಅಣ್ಣ ಫುಲ್ ಖುಷಿಯಾಗವನೆ. ಎರಡೆರಡು ಬಾಟ್ಲು ಎರಡೆರಡು ಬಾಟ್ಲು ಫುಲ್ ಹೊಡೆದವನ ಅಣ್ಣ ಇವತ್ತು. ಭೂಮಿ ಯಾಕೆ ತಿರುಗುತ್ತೈತೆ, ಎಣ್ಣೆ ಹೊಡೆದದೆ ಭೂಮಿ ಎಣ್ಣೆ ಹೊಡೆದದೆ. ಇವತ್ತು ನನ್ನ ಫ್ರೆಂಡ್ ಇವತ್ತು ನನ್ನ ಫ್ರೆಂಡ್ ಫುಲ್ ಪಾರ್ಟಿ ಕೊಡ್ಸೋನೆ. ಯಾಕೆ ನನ್ನ ಫ್ರೆಂಡಿಗೆ ಮದುವೆ ಫಿಕ್ಸ್ ಆಗದೆ, ನನ್ನ ಫ್ರೆಂಡಿಗೆ ಇವತ್ತು ಮದುವೆ ಫಿಕ್ಸ್ ಆಗದೆ, ಫುಲ್ ಖುಷಿ ಆಗವನೆ ಅಣ್ಣ.
ಯೋ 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 ಯೋ, ಈ ದಿನ ಕುಡ್ದು ಕುಡ್ದು ಮನೆಗೆ ಬರ್ತಾನೆ ಅಂತಿದ್ರೆ ಬೀದಿಲೆಲ್ಲ ಬಾಟ್ಲಿ ಇಟ್ಕೊಂಡು ಓಡಾಡ್ತಾವನಲ್ಲೇ ಪದ್ದಿ. ಕಳ್ದ ಕಣೆ ನನ್ ಮರುವಾದೆ, ಕಳ್ದ. ಈ ಊರ್ನಾಗ ಒಂದಿಷ್ಟು ಇಲ್ದಂಗ್ ಕಳ್ದ ಕಣೆ ನನ್ ಮರುವಾದೆನಾ. ಇಂಥ ನೆಂಡ್ರು ಅಂತ ಯಾರಾನ ಮರುವಾದೆ ಕೊಡ್ತಾರೆ ನಂಗೆ? ಇವತ್ತು ನನ್ನ ಮಗಂಗೆ ಇವತ್ತು ಇವತ್ತು ಅಯ್ಯಯ್ಯೋ ಕುಡತ್ ನನ್ ಮೊನ್ನೆ ನಿಂಗೇನೋ ಬಂದಿರೋದು ದೊಡ್ಡ ರೋಗ, ಬೀದಿನಾಗೆ ಬಾಟ್ಲಿ ಇಟ್ಕೊಂಡು ಓಡಾಡೋಂಗಾಗೋದಲ್ಲೋ. ನೋಡಿದ ಜನ ಏನಂತಾರೋ.
ಗೇಯ್ ಗೇ ಬಾ ಬಾಗಿ, ಏಯ್ ಯಾಕೆ ಯಾಕೆ ಹಿಂಗಾಡ್ತಿದ್ಯಲ್ಲೇ? ಏಯ್ ದಾರಿ ಬಿಡ, ದಾರಿ ಬಿಡಲೇ ಬಾಗಿ, ಇಲ್ಲ ಅಂದರೆ ನೋಡು ಇವತ್ತು ಏನಾರ ಆಗೋಗ್ಲಿ ಲೇ, ಇಲ್ಲೇ ಒಡೆದು ಸಾಯಿಸ್ಬಿಟ್ಟೆ ಹೋಗೋದು ಕಣೆ ಲೈ, ಬಿಡ ಜಾಗ ಬಿಡ ಲೈ.
ಯೋನ್ ಮಾಡ್ತೀಯ ಮಾಡ ಇವತ್ತು, ಯೋನ್ ಮಾಡ್ತೀಯ ಮಾಡು. ಈರ್ತಿನ ಓಲಿ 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 ಕುಡ್ಕೊಂಡ್ ಬರ್ತಾನೆ ಮನೆಗೆ ಅಂತ ನಾನ್ ಸುಮ್ಕಿದ್ರೆ ನೀನು ಆರ್ಭಟ ಜಾಸ್ತಿ ಆಗೋಯ್ತಾ. ಬಾಟ್ಲಿ ಇಟ್ಕೊಂಡು ಬೀದಿನಾಗೆಲ್ಲ ಓಡಾಡ್ಕೊಂಡು ಹಿಂಗ್ ತಿರುಗಿದ್ರೆ ಅಟ್ಟಿ ಜನ ನನ್ನನ್ನು ಯಾರು ಯೋನಂದರು ನಮ್ಮನ್ನ ನಮ್ ಬಾಳ್ ನೋಡಿ ಬುಡ್ಕೊಂಡತ್ತಾರಲ್ಲ.
ಲೈ ಲೇ ಬಾಗಿ, ಹಿಂಗೆ ಮಾತಾಡ್ಕೊಂಡು ನಿಂತಿರು. ಅದು ಸರಿ ಅದು ಸರಿ ಕಣೆ, ನೀನು ಇಲ್ಲಿ ಏನು ಮಾಡ್ತಿದ್ಯಾ ಏಳು, ಇಲ್ಲಿ ಏನು ಮಾಡ್ತಿದ್ಯಾ ನೀನು ಏಳೆ? ಮನೆಗಿರೋ ಬಿಟ್ಟು ನೀನು ಇಲ್ಲಿ ಏನು ಮಾಡ್ತಿದ್ಯಾ ಲೇ ಬಾಗಿ? ಇವತ್ತೈತೆ ನಡಿಯ ಮನೆಗೆ, ಇವತ್ತೈತೆ ಬಿಡೆ.
ಇವತ್ತು ಯೋನ್ ಮಾಡ್ತೀನಿ ನೋಡಲ್ಲ, ಇಲ್ಲೇ ಯೋನ್ ಮಾಡ್ತೀನಿ ನೋಡಲ್ಲ. ನಾನು ಸೈಸಿ ಸೈಸಿ ಸಾಕಾಗ್ಬಿಟ್ಟಿದ್ದೀನಿ ಕಣೋಲೇ. ಕುಡಕ್ ನನ್ನ ಮೊನ್ನೆ ಇನ್ನು ಎದ್ರಕ್ಕಿಲ್ಲ, ಇನ್ನು ಎದ್ರಕ್ಕಿಲ್ಲ ಕಣೋ. ಬೀದಿನಾಗ ನಿಂತ್ಕೊಂಡು ಹಿಂಗೆ ಬಾಟ ಹಿಡ್ಕೊಂಡು ತೂರಾಡ್ತಿದ್ಯಲ್ಲೋ, ಯಾರು ಏನಂತಾರೋ ಇವತ್ತು ನೀನು.
ಅಯ್ಯಯ್ಯೋ ಅಕ್ಕಯ್ಯ ಅಕ್ಕಯ್ಯ, ಇರು ಇರು. ಭಾಗ್ಯಕ, ಸುಮ್ಮನಾಗು ಭಾಗ್ಯಕ, ಹೊಟ್ಟಿನಾಗ ಎಲ್ಲ ನೋಡ್ತಾವ್ರೆ.
ನಿಂಗಾದ್ರೆ ನಾನು ಯೋನ್ ಮಾಡ್ಲಿ, ಯೋನ್ ಮಾಡ್ಲಿ. ಎಲ್ಲರಿಗೂ ನಮಸ್ಕಾರ. ನನ್ನ ವಿಡಿಯೋ ನೋಡಿದ್ರಲ್ಲ, ದಯವಿಟ್ಟು ನನ್ನ ವಿಡಿಯೋ ನಿಮ್ಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸು, ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರಿಗೆಲ್ಲರಿಗೂ ನನ್ನ ವಿಡಿಯೋ ಶೇರ್ ಮಾಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.